ಎಲ್ಲರಿಗೂ ನಮಸ್ಕಾರ ರೀ. ಆರಾಮ? ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಚಲೋ ಅದೀನಿ. ಸ್ವಲ್ಪ ಕಾರ್ಯಕ್ರಮ ಮಾಡಿ ಹರಗೆಟ್ಟಿನಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರ್ಲಿ ರೀ. ನೀವು ಅನ್ಕೊಂಡ್ರೆ ಇಷ್ಟ್ ದೊಡ್ಡ ಕಲಾವಿದನಲ್ಲ, ಏನ ಕುರಿ ಮೇಯ್ಸ್ಕೊಂಡ್ ಭಜನಿ ಪದ ಹಾಡ್ಕೊಂತ ಊರಾಗಿದ್ವಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತ ಅಲ್ಲಿಗೆ ಹೋಗಿ ಇಲ್ಲಿ ಮಠ ಬಂದೀನಿ. ಇಲ್ಲಿ ಕರೆಸಿದಂತ ಎಲ್ಲ ಗುರು ಹಿರಿಯರಿಗೂ ಧನ್ಯವಾದಗಳು. ಅಷ್ಟ. ದಯವಿಟ್ಟು ಬಾಯಿ ಮಾಡಕ್ ಹೋಗ್ಬೇಡ್ರಣ. ಹಾಡ ಕೇಳಂಗಿಲ್ಲ ಅಂದ. ಅಲ್ಲಿ ಹಿಂದ್ ಕೇಳಕತ್ತೈತ್ರಿ. ಕೇಳವಲ್ರಿ? ಹಾ, ಕೇಳ್ತಿದ್ರಿ ಏನಾರ ಸುಮ್ ಕುಂದ್ರ ಕೇಳ್ತೈತ್ರಿ. ಈಗ ಮೊದಲಿಗೆ ನಮ್ಮ ಶಿಶುನಾಳ ಶರೀಫರ ತತ್ವಪದ ಹಾಡಿ.